ದೇಶಭಕ್ತಿ, ದೇಶ ಸೇವೆ, ದೇಶೋದ್ಧಾರದ ಮುಖವಾಡ ಹಾಕಿದಂತಹ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯವರು ಅದರ ವಾರಸುದಾರಿಕೆ ನಮ್ಮದೇ ಅಂತ ಹೇಳಿ ಇಡೀ ದೇಶದ ಉದ್ದಗಲಕ್ಕೆ ಭಾಷಣ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಹಿಂದೂ ಒಂದು ಬಂಧು ಅಂತ ಹೇಳುವಂತಹ ಆರ್ ಎಸ್ ಎಸ್ಸಿನ ಕಾರ್ಯಸೂಚಿಯನ್ನು ಅಧಿಕಾರದ ಮೂಲಕ, ಆಡಳಿತದ ಮೂಲಕ ಜಾರಿಗೆ ತರಲಿಕ್ಕೆ ಹೊರಟಂತಹ ಬಿ ಜೆ ಪಿ ಇವತ್ತು ದೇಶದಲ್ಲಿ ಆಡಳಿತವನ್ನು ನಡೆಸ್ತಾ ಇದೆ. ಈ ಸಂದರ್ಭದಲ್ಲಿ ದುಷ್ಟ, ಭ್ರಷ್ಟ ಮತ್ತು ಮತಿಗೇಡಿಗಳಂಥವರು ಕೂಡ ಇವತ್ತು ಬಿ ಜೆ ಪಿಯನ್ನು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರನ್ನು ಹುಡುಕಿ ಹುಡುಕಿ ಪಕ್ಷದ ಒಳಗಡೆ ಸೇರಿಸ್ಕೊಳ್ತಾ ಇದ್ದಾರೆ. ಇದರ ಮೂಲಕ ಒಳಗಡೆ ಬಂದಂತಹವರ ನಡೆ ಹೇಗಿದೆ ಅಂತ ಹೇಳಿದರೆ, ಜಾತಿ ನಿಂದನೆ ಅಂದರೆ ವಲಯ, ಮಾದಿಗ, ಒಕ್ಕಲಿಗ ಈ ರೀತಿ ಶಬ್ದಗಳನ್ನು ಬಳಕೆ ಮಾಡಿ ಜಾತಿ ಜಾತಿಗಳ ನಡುವೆ ಒಂದು ರೀತಿಯ ಕಿಚ್ಚನ್ನು ಹಚ್ಚಿ ದ್ವೇಷ ಬೆಳೆಸುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ಇವತ್ತು ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಎಂ ಎಲ್ ಎ ಮುನಿರತ್ನ ಅವರ ಪ್ರಕರಣ ಸಾಕ್ಷಿಯಾಗಿ ನಿಂತಿದೆ. ಇದೇನು ಇದೇ ಮೊದಲಲ್ಲ, ಇಂತಹ ಹಲವಾರು ಪ್ರಕರಣಗಳು ಈ ಹಿಂದೆಯಿಂದ ನಡೀತಾ ಇದ್ದಾವೆ. ಆದರೆ ಇದು ದೇಶದ ಉದ್ದಗಲಕ್ಕೆ ಅಲ್ಲಲ್ಲೇ ದಲಿತರ ಮೇಲಿನ ಒಂದು ಹತ್ಯೆಗಳು, ಅತ್ಯಾಚಾರಗಳು ಇಂಥವು ನಡೆದಾಗ R S S B J ಪಿಯವರು ತಮ್ಮ ಬಾಯನ್ನು ಬಿಡೋದೇ ಇಲ್ಲ. ವಿಶೇಷವಾಗಿ ಈಗಿನ ಇವತ್ತಿನ ಈ ಪ್ರಕರಣ ಇದೆಯಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇವರ ನಿಲುವು ಏನು ಅನ್ನೋಂಥದ್ದು ಸ್ಪಷ್ಟ ಆಗಬೇಕಾಗಿದೆ. ಇದೇ ಸಂದರ್ಭದಲ್ಲಿ ನಾನು ಕೆಲವರಿಗೆ ಪ್ರಶ್ನೆ ಮಾಡ್ತೀನಿ. ಯಾವ ಒಂದು ಜಾತಿ ಮುಖಂಡರು ಅಂತ ಏನಿದ್ದಾರೆ, ಒಕ್ಕಲಿಗ ಮುಖಂಡರು ಅಂತ ಇದ್ದಾರೆ, ಅವರು ಇವತ್ತು ಈ ವಿಚಾರದ ವಿರುದ್ಧ ಎಷ್ಟು ಧ್ವನಿ ತೆಗೆದ್ರು? ಧ್ವನಿ ತೆಗೆದಿಲ್ಲ ಅಂದ್ರೆ ಯಾಕೆ ತೆಗೆದಿಲ್ಲ? ಹಾಗಿದ್ರೆ ಮುನಿರತ್ನ ಅವರು ಹೇಳಿರೋದು ಸರಿ ಅಂತ ಒಪ್ಪಿಗೆನಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮುದಾಯದ ಗುರುಗಳು ಅನ್ನುವಂಥವ್ರು ಏನಿದ್ದಾರೆ, ಅವರು ತಮ್ಮ ಧ್ವನಿಯನ್ನು ಎಷ್ಟಿಟ್ಟಿದ್ದಾರೆ? ಯಾರೋ ಮಾಧ್ಯಮದವರು ಪ್ರಶ್ನೆ ಕೇಳಿದ್ದಕ್ಕೆ ಒಂದು ಉತ್ತರವನ್ನು ಕೊಟ್ಟು ಮೌನಕ್ಕೆ ಜಾರಿದರೆ ಇದು ಸಾಕಾ? ಈ ರೀತಿ ಹತ್ತು ಹಲವು ಪ್ರಶ್ನೆಗಳನ್ನು ಹಾಕೊಳ್ಳುವಂತಹ ಸಂದರ್ಭದಲ್ಲಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಂವಿಧಾನ ಸಂರಕ್ಷಣಾ ಒಕ್ಕೂಟ ಇದರ ಮೂಲಕ ಒಂದು ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಾನು ಅಲ್ಲಿ ಗಮನಿಸದೆ, ಈ ಗಮನಿಸಿದಾಗ ಅಲ್ಲಿ ಬೆರಳೆಣಿಕೆಯಷ್ಟು ಒಕ್ಕಲಿಗ ಮುಖಂಡರು ಕಾಣ್ತಾ ಇಲ್ಲ, ಬೆರಳೆಣಿಕೆಯಷ್ಟು ಜನ ಒಕ್ಕಲಿಗ ಸಮುದಾಯದವರು ಅಲ್ಲಿ ಕಾಣ್ತಾ ಇಲ್ಲ. ಯಾವ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಜಾತಿ ಜನಾಂಗದ ಸಲುವಾಗಿ ಹೋರಾಟ ಮಾಡಿ ಎಲ್ಲರಿಗೂ ಸಮಾನ ಹಕ್ಕು, ಸಮಾನ ಕಾನೂನನ್ನು ಕೊಟ್ಟರು, ಅಂತಹ ಸಮಾನತೆಯನ್ನು ಉಳಿಸ್ಕೊಳ್ಳಿಕ್ಕೆ ಇವತ್ತು ಎಲ್ಲ ಒಂದು ಕಡೆ ನಾವು ವಿಫಲರಾಗ್ತಾ ಇದ್ದೀವಾ ಇಂತಹ ದುರಾಚಾರಿಗಳ ನಡೆಯಿಂದ? ಅಂದರೆ ಮುನಿರತ್ನ ಅಂತಹ ದುರಾಚಾರಿಗಳ ನಡೆಯಿಂದ ಹೊರಗಡೆ ಬಂದು ಅದನ್ನು ವಿರೋಧಿಸಿ ಅಂಥವರಿಗೆ ಪಾಠ ಕಲಿಸುವಂಥ ದಿಕ್ಕಿನಲ್ಲಿ ಎಲ್ಲ ಒಂದು ಕಡೆ ವಿಫಲರಾಗಿದ್ದೀವಾ ಅನ್ನೋಂಥದ್ದು ಕಂಡು ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಎಲ್ಲರೂ ಜಾಗೃತರಾಗಬೇಕಾಗಿದೆ. ನಾವೆಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ನಮ್ಮ ನಮ್ಮ ಗೌರವಗಳನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಒಟ್ಟಾಗಬೇಕಾಗಿದೆ. ಈ ಹಿನ್ನೆಲೆಯಿಂದ ಜಗತ್ತಿಗೆ ಪಾಠವನ್ನು ಹೇಳಲಿಕ್ಕೆ ಹೊರಟಿರುವಂತಹ R S S B J ಪಿಯವರ ನಿಮ್ಮ ನಿಲುವು ಏನು? ಇಲ್ಲಿಯವರೆಗೆ ಆ ಮಹಾಲಿಂಗಯ್ಯ ಅನ್ನುವಂಥವ್ರೊಬ್ಬರು ನೋಟಿಸ್ ಕೊಟ್ಟಿದ್ದೊಂದು ಬಿಟ್ಟರೆ ಮತ್ತೆ ಯಾವುದೇ ಕ್ರಮ ಆಗಿಲ್ಲ. ಇದು ಕಣ್ಣೊರೆಸುವ ತಂತ್ರ ಮಾತ್ರ. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ನಿಲುವನ್ನು ಸ್ಪಷ್ಟವಾಗಿ ತಿಳಿಸ್ಬೇಕು. ಈ ಜಾತಿ ಜನಾಂಗದ ನಡುವೆ ಬೆಂಕಿ ಹಚ್ಚುವಂಥ ಕೆಲಸ ನಿಮ್ಮ ಆರ್ ಎಸ್ ಎಸ್ನ ನಿಜವಾದಂಥ ಸ್ವರೂಪನ ಅನ್ನುವಂಥದ್ದನ್ನು ಪ್ರಕಟಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.